ಸ್ನೇಹಿತರೆ, ನಾನು ಅಜರುದ್ದೀನ್. ನನ್ನ ಮೊದಲನೇ ಬ್ಲಾಗ್ ಇದು ಸೌದಿ ಅರೇಬಿಯಾದಲ್ಲಿ. ನಂದು ಹಿಂದಿ ಚಾನಲ್ ಕೂಡ ಇದೆ. ಆದರೂ ನಾನು ಕನ್ನಡದಲ್ಲೂ ಕೂಡ ಮಾಡೋಣ, ನಾನೊಬ್ಬ ಕನ್ನಡಿಗ ಅಂತ ಕನ್ನಡದಲ್ಲೂ ಮಾಡೋಣ ಅಂದ್ಬಿಟ್ಟು ಕನ್ನಡದಲ್ಲೂ ನಾನು ಬ್ಲಾಗ್ ಮಾಡ್ತಾ ಇದ್ದೀನಿ. ಇನ್ನು ಮುಂದೆ ನನ್ನ ಬ್ಲಾಗ್ಸು ಕನ್ನಡದಲ್ಲೂ ಬರುತ್ತಾ ಇರುತ್ತೆ ಇದೇ ಚಾನಲಲ್ಲಿ. ನೀವೆಲ್ಲ ನನಗೆ ಸಪೋರ್ಟ್ ಮಾಡಿ, ನನ್ನ ಬ್ಲಾಗ್ಸ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಷ್ಟಾಗುತ್ತೆ ಅಷ್ಟು ಶೇರು ಕೂಡ ಮಾಡಿ. ಯಾಕಂದರೆ ಈ ಥರದ ಬ್ಲಾಗ್ಸ್ ನಾನು ಮಾಡ್ತಾ ಇರ್ತೀನಿ. ಇದು ನನ್ನ ಗಾಡಿ. ನಾನು ಇವತ್ತು ಮೇಡಮ್ ಕರ್ಕೊಬಂದು ಶಾಪಿಂಗ್ ಬಂದಿದ್ದೆ. ಆ ಶಾಪಿಂಗ್ ಮಾಡಿಕೊಂಡು ನಾನು ವಾಪಸ್ ಬಂದು ಅವ್ರಿಗೆ ಇಳಿಸ್ದೆ. ಮತ್ತು ನಾನು ಅವ್ರ ಸಾಮಾನು ಏನು ಶಾಪಿಂಗ್ ಮಾಡಿದ್ವಿ ಅದೆಲ್ಲ ತಗೊಬಂದು ನನ್ನ ಮನೆ ಹತ್ರ ಮಡಗ್ಬಿಟ್ಟೆ. ಮಡಗ್ಬಿಟ್ಟು ನಾನು ಬೆಲ್ ಹೊಡೆದ್ರೆ, ಡೋರ್ ಬೆಲ್ ಹೊಡೆದ್ರೆ ಅವ್ರು ಬಂದು ತಗೊಂಡು ಹೋಯ್ತಾರೆ ಸಾಮಾನು. ನಾನು ಚಿಕನ್ ಎಲ್ಲ ತಗೊಬಂದಿದ್ದೆ ನೋಡಿ, ಇದೇ ಚಿಕನ್ ಅದು. ನಾನು ಸೌದಿ ಅರೇಬಿಯಾದಲ್ಲಿರೋದು. ನನ್ನ ಬ್ಲಾಗ್ಸ್ ಡೈಲಿ ಬರ್ತಾನೆ ಇರುತ್ತೆ. ಇದು ನನಗೆ ಅವ್ರು ಕೊಟ್ಟಿದ್ದು. ಇದು ದುಡ್ಡಿಲ್ಲಿದು 50 ರಿಯಾಲು. ಆದರೆ ಇಂಡಿಯಾದು 1100 ರೂಪಾಯಿ ಚಿಲ್ಲರೆ ಆಗುತ್ತೆ. ಯಾವತ್ತಾದ್ರೂ ಒಂದೊಂದು ಸತಿ ಹಂಗೆ ಕೊಡ್ತಾ ಇರ್ತಾರೆ ಅವರು. ಆಮೇಲೆ ನಾನು ಬಂದಾದ್ಮೇಲೆ ನನ್ನ ರೂಮ್ಗೆ ಕೂಡ ನನಗೆ ಪಾರ್ಸಲ್ ಬಂದಿತ್ತು. ನಾನು ಬುಕ್ ಮಾಡಿದ್ದೆ ಅಮೆಜಾನ್ನಲ್ಲಿ, ಆ ಪಾರ್ಸಲ್ ಕೂಡ ಬಂದಿತ್ತು. ಆ ಪಾರ್ಸಲ್ಲು ತಗೊಬರ್ತೀನಿ ನಾನು, ತಗೊಬಂದು ಓಪನ್ ಮಾಡ್ತೀನಿ. ನಂದು ಇದು ಮೊದಲನೇ ಬ್ಲಾಗು. ಆದಷ್ಟು ಶೇರ್ ಮಾಡಿ. ಒಂದು ಸ್ವಲ್ಪ ನಾನು ಕನ್ನಡದಲ್ಲೂ ಮಾತಾಡೋಕ್ಕೆ ಒಂದು ಸ್ವಲ್ಪ ಇದಾಗ್ತಾ ಇದೆ. ಯಾಕಂದರೆ ಭಾಳ ದಿವಸದಿಂದ ಕನ್ನಡ ನಾವು ಮಾತಾಡಿಲ್ಲ ಅಂದರೆ, ಸ್ವಲ್ಪ ದಿವಸ ಆದಮೇಲೆ ಮಾತಾಡಿದ್ರೆ ನಮಗೆ ಒಂದು ಸ್ವಲ್ಪ ಹಿಡೀತದೆ ಮಾತು. ಅದರಲ್ಲಿ ನನಗೆ ಅಷ್ಟೊಂದು ಇದು ಇಲ್ಲ ಎಕ್ಸ್ಪೀರಿಯನ್ಸು ಕನ್ನಡದಲ್ಲಿ ಬ್ಲಾಗ್ ಮಾಡೋದು. ಹಿಂದಿಯಲ್ಲಿ ಮಾಡ್ಕೋತೀನಿ ನಾನು, ಹಿಂದಿ ಚಾನಲ್ ಇದೆ ನಂದು. ಆದರೂ ನಾನು ಯೋಚನೆ ಮಾಡಿದೆ, ಕನ್ನಡದಲ್ಲೂ ಮಾಡ್ಬೋದಲ್ಲ, ಕನ್ನಡದಲ್ಲೂ ನಾವು ಮಾಡಿದ್ರೆ ನಮ್ಮ ಕರ್ನಾಟಕದಲ್ಲಿರೋರು ಎಲ್ಲರೂ ನೋಡ್ಬೋದಲ್ಲ, ಯಾಕೆ ಹಿಂದಿಯಲ್ಲೇ ಮಾಡಬೇಕು, ಹಿಂದಿ ಜೊತೆ ಕನ್ನಡನೂ ಮಾಡೋಣ ನಾವು ಅಂದ್ಬಿಟ್ಟು ನಾನು ಕನ್ನಡದಲ್ಲಿ ಟ್ರೈ ಮಾಡ್ತಾ ಇದ್ದೀನಿ. ಎಷ್ಟಾಗುತ್ತೆ ಅಷ್ಟು ನಿಮ್ಮ ಪ್ರೀತಿ ಕೂಡ ಕೊಡಬೇಕು. ನಮ್ಮ ಚಾನಲ್ಗೆ ಆದಷ್ಟು ಶೇರು ಮಾಡಿ. ನಾನು ಈ ಥರದೇ ಬ್ಲಾಗ್ಸ್ ಮಾಡ್ತಾ ಇರ್ತೀನಿ, ನನ್ನ ಚಾನಲಲ್ಲಿ ಬರ್ತಾ ಇರುತ್ತೆ. ನೀವು ಹೊಸಬ್ರು ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ ಆಲ್ಗೆ. ನಂದು ಡೈಲಿ ಬ್ಲಾಗ್ಸ್ ಬರ್ತಾ ಇರುತ್ತೆ, ನೋಡ್ಬೋದು ನೀವು. ನಾನು ಇಂಡಿಯಾದಲ್ಲಿ ಬ್ಯಾಂಗ್ಳೂರಿಂದ ನಾನು ಇರೋದು. ಆದರೆ ಇಲ್ಲಿ ನಾನು ನಂದು 9-10 ವರ್ಷದಿಂದ ನಂದು ಸರ್ವಿಸ್ ಇಲ್ಲಿ. ಆದರೆ ಸೆಂಟ್ರಲ್ಲಿ ನಾನು ಬಂದ್ಬಿಟ್ಟಿದ್ದೆ ಇಂಡಿಯಾಗೆ, ಇಂಡಿಯಾದಲ್ಲಿದ್ದೆ.
ಕೊರೋನಾ ಟೈಮಲ್ಲೆಲ್ಲ. ಮತ್ತೆ ಈಗ ಬಂದಿದ್ದೀನಿ ನಾನು. ಈಗ ಮತ್ತೆ ಬಂದಿದ್ದೀನಿ. ಆದರೆ ನಾನು ಮತ್ತೆ ಬ್ಲಾಗ್ ಮಾಡೋಣ ಅಂದ್ಬಿಟ್ಟು ಯೋಚನೆ ಮಾಡ್ಕೊಂಡು ಬ್ಲಾಗ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರಿ, ಎಲ್ಲರಿಗೂ ಶೇರು ಮಾಡಿ. ನಾನಿಲ್ಲಿ ಒಬ್ಬ ಹೌಸ್ ಡ್ರೈವರು. ನನ್ನ ಹೌಸ್ ಡ್ರೈವರಲ್ಲಿ ಏನೇನು ಕೆಲಸ ಇರುತ್ತೆ ಅದು ಕೂಡ ನಾನು ಎಲ್ಲ ತೋರಿಸ್ತಾ ಇರ್ತೀನಿ. ಅದಾಗಿದ ನಂತರ ಇಲ್ಲಿದ್ ಲೈಫ್ ಹೆಂಗಿರುತ್ತೆ ಡ್ರೈವರ್ಸ್ದು, ಮತ್ತೆ ಬೇರೆ ಕೆಲ್ಸಕ್ಕೆ ಬಂದವ್ರದ್ದು, ಇಲ್ಲಿ ಸೌದಿ ಅರೇಬಿಯಾದಲ್ಲಿ ಯಾವ್ಯಾವ ಲೈಫ್ ಹೆಂಗೆಂಗಿರುತ್ತೆ, ಯಾರ್ಯಾರ್ದು ಲೈಫ್ ಹೆಂಗಿರುತ್ತೆ ಅದೆಲ್ಲ ನಾನು ತೋರಿಸ್ತೀನಿ. ನೀವು ಪ್ರತಿ ದಿವಸ ನೋಡ್ತಾ ಇರ್ಬೋದು ನನ್ನ ಬ್ಲಾಗ್ಸು. ನಾನು ಪ್ರತಿ ದಿವಸ ಬ್ಲಾಗ್ಸ್ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಇದು. ಮತ್ತು ನನ್ನ ಫೇಸ್ಬುಕ್ ಪೇಜ್ ಕೂಡ ಮಾಡಬೇಕು, ಅದು ಮಾಡ್ತೀನಿ. ಅದು ಕನ್ನಡದಲ್ಲೇ ಮಾಡ್ತೀನಿ. ಯಾಕಂದ್ರೆ ನನ್ಗೊಂದು ಆಸೆ ಇತ್ತು ಕನ್ನಡದಲ್ಲಿ ಮಾಡಬೇಕು ಅಂದ್ಬಿಟ್ಟು, ಅದಕ್ಕೆ ಮಾಡ್ತಾ ಇದ್ದೀನಿ ನಾನು. ಅದರಲ್ಲೂ ಬರುತ್ತೆ, ನೀವು ಯೂಟ್ಯೂಬಲ್ಲೂ ನೋಡ್ಬೋದು ಮತ್ತು ಫೇಸ್ಬುಕ್ಕಲ್ಲೂ ನೋಡ್ಬೋದು. ನಾನು ಇದು ಫಂಕ್ಷನ್ ಹಾಲ್ಗೆ ಬಂದಿದ್ದೆ ಇವತ್ತು. ಆದರೆ ನಾನು ಫಂಕ್ಷನ್ ಹಾಲ್ಗೆ ಬಂದ್ಬಿಟ್ಟು ನೋಡಿ, ಇದು ಅಲ್ಲಿ ಚೌಟ್ರಿ. ನಾನು ಫಂಕ್ಷನ್ ಹಾಲ್ಗೆ ಬಂದು ಫಂಕ್ಷನ್ ಬಿಟ್ಟಿದ್ದೆ ಅವ್ರಿಗೆ. ಅವರು ನೈಟು 11, 12 ಗಂಟೆಗೆಲ್ಲ ಬಿಡ್ತಾರೆ. ಆದರೆ ನಾನು ಬಂದ್ಬಿಟ್ಟಿದ್ದೆ ಊಟ ಮಾಡಲಿಕ್ಕೆ. ಹೋಟೆಲ್ಗೆ ಬಂದು ನಾನು ಊಟ ಮಾಡ್ಕೊಂಡು, ಆಮೇಲೆ ಇದೇ ಹೋಟ್ಲದು, ನಾನು ಊಟ ಮಾಡ್ಕೊಂಡು ಆಮೇಲೆ ನೈಟು ಅವ್ರಿಗೆ ಕರ್ಕೊ ಬಂದ್ಬಿಡ್ತೀನಿ. ನನಗೆ ಆಲ್ಮೋಸ್ಟ್ ಇಲ್ಲಿ ನಮ್ಮ ಕನ್ನಡಿಗರು ಇಲ್ಲ, ಇಲ್ಲಿ ಒಬ್ಬರೇ ಇರೋದು, ಅದು ಮಂಗಳೂರದವರು. ಅವರು ಮಂಗಳೂರವ್ರು ಬಂದು ಒಂದು ಸ್ವಲ್ಪ ದೂರದಲ್ಲಿದ್ದಾರೆ. ನೋಡ್ತೀನಿ, ಅವರು ಸಿಕ್ಕಿದಾಗ ಅವ್ರ ಜೊತೆಯಲ್ಲೂ ನಿಮಗೆ ಒಂದ್ಸತಿ ಮಾತಾಡಿಸ್ತೀನಿ. ಅವರು ಬರ್ತಾರೆ ನನ್ನ ಬ್ಲಾಕಲ್ಲಿ, ನೋಡೋಣ. ಮುಂದೆ ಯಾವತ್ತಾದ್ರೂ ಸಿಕ್ಕಿದ್ರೆ ಅವ್ರ ಜೊತೆ ನಾನು ಬ್ಲಾಗ್ ಮಾಡ್ತೀನಿ. ಮತ್ತೆ ಇನ್ನು ಮಿಕ್ಕಿದ ಬೇರೆ ರಾಜ್ಯದಿಂದ ಭಾಳ ಜನ ಅವರೇ. ಮತ್ತೆ ನಾನು ಕೊನೆಯಲ್ಲಿ ಇಷ್ಟೇ ಹೇಳಕ್ ಇಷ್ಟಪಡ್ತೀನಿ, ನನ್ನ ಚಾನಲ್ ಹೊಸದು, ನನಗೆ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದ.